ಫಸ್ಟ್ ಡೈರೆಕ್ಟರ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ವಿಷಯ ನಿಮ್ಗೆ ಬಹುಶಃ ಗೊತ್ತಿರ್ಬೋದು, ಬಟ್ ನಾವು ಅಫಿಷಿಯಲ್ ಆಗಿ ಒಂದ್ಸರಿ ಹೇಳ್ಬಿಡ್ತೀವಿ. ಮತ್ಸ್ಯಗಂಧ ಅನ್ನುವಂಥ ಒಂದು ಸಿನಿಮಾವನ್ನು ಮಾಡಿದ್ದೀವಿ ಎಲ್ಲ ತಂಡದವರು ಸೇರಿಕೊಂಡು. ಸೊ ಇಲ್ಲಿ ವಿಶೇಷವಾಗಿ ಪ್ರಶಾಂತ್ ಸಿದ್ದಿ ಅವರು ಮ್ಯೂಸಿಕ್ಕನ್ನು ಮಾಡಿದ್ದಾರೆ ಫಸ್ಟ್ ಟೈಮು. ಸೊ ಅವರು ಮ್ಯೂಸಿಕ್ಗೆ ಬಂದಂಥ ರೀತಿ, ಆಮೇಲೆ ಅಲ್ಲಿ ತೊಡಗಿಸ್ಕೊಂಡಂಥ ರೀತಿ ಮತ್ತು ಸಿನಿಮಾದ ಔಟ್ಪುಟ್ ಬಂದ ಮೇಲೆ ನಮಗೆ ಇಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರಾ, ಹೇಗೆ ಮಾಡಿದ್ರು ಇವರು ಅನ್ನೋದನ್ನೆಲ್ಲ ನಿಮಗೆ ಒಂಚೂರು ಪರಿಚಯಿಸಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದೊಂದು ಸಣ್ಣ ಪ್ರೆಸ್ ಮೀಟನ್ನು ಇಟ್ಕೊಂಡಿದ್ದೀವಿ. ಸೊ ಆ ವಿಚಾರವಾಗಿ ಪ್ರಶಾಂತ್ ಸಿದ್ದಿ ಅವರು ಅವರ ಹಿನ್ನೆಲೆ ಮತ್ತು ಅವರ ಬೆಳೆದು ಬಂದಂಥ ರೀತಿ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಆ್ಯಕ್ಟ್ರಾಗಿ ಸಾಕಷ್ಟು ತೊಡಗಿಸ್ಕೊಂಡಿದ್ದಾರೆ, ಪ್ರೂವ್ ಮಾಡ್ಕೊಂಡಿದ್ದಾರೆ. ಸೊ ಸಂಗೀತ ನಿರ್ದೇಶಕರಾಗಿ ಈಗ ಮುನ್ನೆ ಹೇಗೆ ಹೋಗ್ತಾರೆ ಮತ್ತು ಅವ್ರ ಜರ್ನಿ ಹೇಗಿರುತ್ತೆ ಅನ್ನೋದನ್ನ ಅವರು ಅವ್ರ ಬಾಯಲ್ಲಿ ಕೇಳಿ ಚೆನ್ನಾಗಿರುತ್ತೆ. ಸೊ ಸಿನಿಮಾ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ಕು, ಸ್ಪೆಷಲಿ ಮ್ಯೂಸಿಕ್ ಬಗ್ಗೆ ಹೇಳೋದಾದರೆ ಸಿನಿಮಾದ 5 ಸಾಂಗ್ಗಳು ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಪ್ರಶಾಂತ್ ಅವರು ಇಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡ್ತಾರೆ ಅನ್ನೋದು ನಮಗೆ ಆಶ್ಚರ್ಯ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಒಂದು ಪ್ರೆಸ್ ಮೀಟ್ ಮಾಡೋಣ, ಪ್ರಶಾಂತ್ ಅವ್ರನ್ನ ಒಂದ್ಸರಿ ನೀವು ಕೇಳಿ ಏನೇ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಅವರೇ ತಿಳಿಸ್ತಾರೆ. Thank you. Cinema complete ಆಗಿದೆ, ಸೆನ್ಸಾರಿಗೆ ಹೋಗಿದೆ. ಈಗ ಫಸ್ಟು ಒಂದು ಲಿರಿಕಲ್ ವಿಡಿಯೋನ ಬಿಟ್ಟಿದ್ದೀವಿ. ಸೊ ಸಾಂಗು ಸ್ವಲ್ಪ ಚೆನ್ನಾಗಿ ಹೋಗ್ತಾ ಇದೆ. ಸೊ ಆ ಖುಷಿ ಇದೆ. ಆ ಖುಷಿಯ ಜೊತೆಗೆ ಫಸ್ಟ್ ಬಿಟ್ಕೊಂಡೆ, ಫಸ್ಟ್ಗೆ ಮೀಟ್ ಮಾಡಬೇಕಿತ್ತು, ಬಟ್ ಎಕ್ಸ್ಪೆರಿಮೆಂಟಲ್ ಇರೋದ್ರಿಂದ ಸಾಂಗು ಅವ್ರದ್ದು ಫಸ್ಟ್ ಬಿಟ್ಕೊಂಡು ಆಮೇಲೆ ಪ್ರೆಸ್ ಅವ್ರನ್ನ ಕರೆಯೋಣ ಅಂತ ಅವರು ಹೇಳಿದ್ರು. ಯಾಕೆಂತಂದರೆ ಹೊಸಬರು ಮ್ಯೂಸಿಕ್ಲಿ ಅವರು ಹೊಸಬರಾಗಿರೋದ್ರಿಂದ ಸೊ ಆ ಭಯ ಇತ್ತು, ಬಟ್ ಆ ಭಯ ಈಗ ಇಲ್ಲ. ಸೊ ಹಾಗಾಗಿ ಇವಾಗ ಕರೆದಿದ್ದೀವಿ ಪ್ರೆಸ್ ಮೀಟ್ ಅಷ್ಟೇ.
ಎಲ್ಲರ ಜೊತೆ ಒಡನಾಟದಲ್ಲೇ ಇದ್ದವನು. ಯಾಕಂದ್ರೆ ನಾನು ಆ್ಯಕ್ಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಎಲ್ಲರೂ ನನ್ನ ಒಡನಾಟದಲ್ಲೇ ಇದ್ದವರು. ಮುಖ್ಯವಾಗಿ ನನ್ನ ತಂಡಕ್ಕೆ ನಾನು thanks ಅಂತ ಹೇಳ್ತೀನಿ. ನನ್ನ ಹಿನ್ನೆಲೆ ಸುಮಾರು ಜನರಿಗೆ ಕರೆಕ್ಟಾಗಿ ಗೊತ್ತಿಲ್ಲ ಅನ್ಕೋತೀನಿ. ಯಾಕಂದರೆ ನನ್ನ ಹಿನ್ನೆಲೆ ಏನು ಅಂದರೆ, ನಾನು ಮೂಲತಃ ರಂಗಭೂಮಿ ಕಲಾವಿದ, ನೀನಾಸಂ ಪಾಸ್ಔಟ್. ಆಮೇಲೆ ಪ್ರತಿನಿತ್ಯ ನಮ್ಮನೇಲಿ ಸಂಗೀತ, ನೃತ್ಯ, ನಾಟಕಗಳು, ಜನಪದ ಹಾಡು ಈ ಥರ ಸ್ಟಾರ್ಟ್ ಆಗೋದು. ಹಾಗಾಗ್ಬಿಟ್ಟು ನನ್ನ ಬಾಲ್ಯ ಶುರುವಾಗಿದ್ದೆ ನೀನಾಸಮ್ಮಿನ ಒಂದು ನಾಟಕಗಳನ್ನು ಶಿಬಿರ ಮಾಡೋಕ್ಕೆ ಅಂತ ಮಂಚಿಕೆರೆಗೆ ಬರೋರು. ಅಲ್ಲಿ ನಮ್ಮ ತಾಯಿ ಕೆಲಸಕ್ಕೆ ಹೋಗ್ಬಿಟ್ಟು ಸಂಜೆ ಮೇಲೆ ನಾಟಕವನ್ನು ಮಾಡೋಕೆ ಹೋಗ್ತಿದ್ರು. ಅವ್ರ ಜೊತೆ ನಾನು ಹೋಗ್ತಿದ್ದೆ.
ನಾನು ಹೋದಾಗ ಅಲ್ಲಿ ಅವರನ್ನು ಬಿಟ್ಟು ನಾನು ಕೆಳಗೆ ಇಳಿತಿರ್ಲಿಲ್ಲಲ್ಲ, ಹಾಗಾಗ್ಬಿಟ್ಟು ನನಗೂ ಒಂದು ಪಾತ್ರವನ್ನ ಬಣ್ಣ ಹಚ್ಲಿಕ್ಕೆ ಕೊಟ್ಬಿಟ್ರು, ಚಿಕ್ಕ ಮಗು ಪಾತ್ರವನ್ನ. ಸೊ ಅಲ್ಲಿಂದ ಆ ರಿದಮ್ಸ್ಗಳು, ಆಮೇಲೆ ಸಂಗೀತ, ಆಮೇಲೆ ಡಮಾಮಿ ಕುಣಿತ, ಆಮೇಲೆ ಇನ್ನೊಂದು ಬೇಸಿಕಲಿ ಏನಂದ್ರೆ ನಮ್ಮ ಸಿದ್ದಿ ಜನಾಂಗದಲ್ಲಿ ಆಲ್ಮೋಸ್ಟ್ ಎಲ್ಲ ಮಕ್ಕಳು ರಿದಮಲ್ಲೇ ಇರ್ತಾರೆ ಸ್ವಲ್ಪ. ಯಾಕಂದ್ರೆ ಬೈ ಬರ್ತ್ ರಿದಮ್ ಇರುತ್ತೆ ಅವರಲ್ಲಿ, ಆ ಬ್ಲಡ್ಡಲ್ಲೇ ಒಂದು ರಿದಮ್ ಇರುತ್ತೆ. ಯಾಕಂದ್ರೆ ಹುಟ್ಟತಾನೆ ಮನೆಯಲ್ಲಿ ಆ ಥರ ಮಾಹೋಲ್ ಇರುತ್ತೆ, ಹಾಗಾಗ್ಬಿಟ್ಟು ಅದು ಇದ್ದೇ ಇರುತ್ತೆ. ಸೊ ಅದೇ ಥರ ನನಗೂ ಇತ್ತು. ಹಾಗಾಗಿ ನನ್ನ ತಾಯಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ನನ್ನ ತಾಯಿ ಸಿಂಗರ್ ಕೂಡ, ಅಂದ್ರೆ ಪ್ರೊಫೆಷನಲಿ ಈ ಥರ ಸಿಂಗರ್ ಅಲ್ಲ, ಒಂದು ಹಾಡುಗಾರ್ತಿ, ನಾಟಕದಲ್ಲಿ ಹಾಡುವಂಥವಳು, ಆಮೇಲೆ ನಾಟಕವನ್ನು ಮಾಡುವಂಥವಳು. ಹಾಗಾಗ್ಬಿಟ್ಟು ನಮ್ಮ ತಾಯಿ ನಮಗೆ ಮನೆಗೆ ಬಂದ್ಬಿಟ್ಟು ನಾಟಕ ಎಲ್ಲ ಮುಗ್ದಾದ್ಮೇಲೆ ಮನೆಗೆ ಬಂದ್ಬಿಟ್ಟು ಆ ಡೈಲಾಗ್ಸ್ ಅನ್ನ ನಮ್ಮ ಹತ್ರ ಕೇಳ್ತಿದ್ರು. ಯಾಕಂದ್ರೆ ಅವ್ರಿಗೆ ಓದಕ್ಕೆ ಬರ್ತಿರ್ಲಿಲ್ಲ, ಡೈಲಾಗ್ಸ್ ಅನ್ನ ಹೇಳಕ್ ಬರ್ತಿತ್ತು, ಬಟ್ ಅದ್ರ ಫ್ಲೋ ಅವ್ರಿಗೆ ಗೊತ್ತಿರ್ಲಿಲ್ಲ. ಅದನ್ನ ನಮ್ಮ ಅಕ್ಕ ಕೂತ್ಕೊಂಡ್ಬಿಟ್ಟು ಒಲೆ ಮುಂದೆ ಕೂತ್ಕೊಂಡ್ಬಿಟ್ಟು ಅವ್ರಿಗೆ ಹೇಳೋರು, ಹಿಂಗೆ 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 ಅಂತ. ಆಮೇಲೆ ಅವರೊಂದು ಹಾಡು ಹಾಡಬೇಕಿತ್ತು, ಆ ಹಾಡನ್ನು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು. ಸೊ ಅದು ನನಗೇನು ಪ್ಲಸ್ ಪಾಯಿಂಟ್ ಆಯ್ತು ಅಂದ್ರೆ, ನಾನು ಗುಣುಕ್ತಿದ್ದೆ ಅದ್ರ ಜೊತೆಗೆ, ಆಮೇಲೆ ನಾನು ಹಾಡಕ್ಕೆ ಟ್ರೈ ಮಾಡ್ತಿದ್ದೆ ಅದನ್ನ. ಹಾಗಾಗ್ಬಿಟ್ಟು ನನಗೆ ಬಾಲ್ಯದಲ್ಲೇ ಒಂದು ಸಣ್ಣದು ರುಚಿ ಇತ್ತಿದ್ರದ್ದು. ಆದ್ರೆ ಮ್ಯೂಸಿಕ್ ಮಾಡಬೇಕು ಆ ಥರದ್ದೆಲ್ಲ ಏನೂ ಇರಲಿಲ್ಲ, ಆದ್ರೆ ಹಾಡೋದು, ಕುಣಿಬೇಕು, ಹಾಡೋದು ಅನ್ನೋದೊಂದು ಇತ್ತು. ಸೊ ಅಲ್ಲಿಂದ ನಂದು ಸ್ಟಾರ್ಟ್ ಆಗಿದ್ದು ನಾಟಕಗಳು, ಶಿಬಿರಗಳು ಹಂಗೆ ಸ್ಟಾರ್ಟ್ ಆಗ್ಬಿಟ್ಟು ನಾನು ಇದು ನನ್ನ ಕನ್ನಡ ಶಾಲೆಗೆ ಬಂದೆ. ಕನ್ನಡ ಶಾಲೆಗೆ ಬಂದಾಗ ಅಲ್ಲಿ ಶ್ರೀಧರ ಮೇಷ್ಟ್ರು ಅಂತ ಒಬ್ಬರಿದ್ರು, ಶ್ರೀಧರ್ ಹೆಗಡೆ ಅಂತ. ಅವರು ನಮ್ಮನ್ನ ಪಿಕ್ ಮಾಡಿದ್ರು. ಪಿಕ್ ಮಾಡಿಬಿಟ್ಟು ನೀವು ಪ್ರತಿಭಾ ಕಾರಂಜಿ ಅಂತೆಲ್ಲ ಸ್ಟಾರ್ಟ್ ಆಗೋದು. ಆ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮನ್ನು ಕೋರಸ್ ಹಾಡಕ್ಕೆ ಇಟ್ಕೊಂಡಿದ್ರು, ಸ್ವಲ್ಪ ವಾಯ್ಸ್ ದೊಡ್ಡದಾಗಿದೆ, ಚೆನ್ನಾಗಿರುತ್ತೆ ಹಾಡಿ ಅಂತ. ಸೊ ಅವರು ನಮಗೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು. ನನ್ನ ಮೊದಲ ಗುರು ಸಂಗೀತದಲ್ಲಿ ನನ್ನ ತಾಯಿ, ಯಾಕಂದ್ರೆ ಅವರಿಂದನೇ ನಾನು ಕಲ್ತಿರೋದು. ಅವ್ರ ಹೆಸರು ಕುಸುಮಾ ಸಿದ್ದಿ ಅಂತ. ಆಮೇಲೆ ಅವರು ಯಾವಾಗಲೂ ಒಂದು ಹಾಡನ್ನು ಹೇಳೋರು, ಕಿಣಿ ಕಿಣಿ ನಾಯಿ ಕಿಣಿ ಜಡಾಚಿ ಜಾಂಬಳ ಅಂತ ಹಿಂಗೆ ಹಾಡೋರು. ಸೊ ಇದು ನನ್ನ ಕಿವಿಯಲ್ಲಿ ಯಾವಾಗಲೂ ಗುಣುಕ್ತಾ ಇತ್ತು. ಸೊ ಅದನ್ನ ನಾನು ನನ್ನ ಸಿನಿಮಾದಲ್ಲಿ ಯೂಸ್ ಮಾಡಿದ್ದೀನಿ, ಬಟ್ ಬೇರೆ ಟ್ಯೂನಲ್ಲಿ ಯೂಸ್ ಮಾಡಿದ್ದೀನಿ. ಅವ್ರ ಟ್ಯೂನಲ್ಲಿ ನಾನು ಕದ್ದಿಲ್ಲ, ನನ್ನ ಟ್ಯೂನಲ್ಲಿ ನಾನು ಮಾಡಿದ್ದೀನಿ. ಆದ್ರೆ ಅವ್ರದ್ದೇ ವರ, ಅದು ವರದಾನ. ಹಾಗೆ ಸ್ಟಾರ್ಟ್ ಆಗಿ ಪ್ರತಿಭಾ ಕಾರಂಜಿಯಿಂದ ಹಂಗೆ ಸ್ಟಾರ್ಟ್ ಆಗಿ ಅಲ್ಲಿ ಎಲ್ಲ ಹಾಡಕ್ಕೆ ಶುರು ಮಾಡಿಬಿಟ್ಟು ಅಲ್ಲಿಂದ ಮುಂದಿನ ಮೇಲ್ಗಲ್ಲು ಏನಂದ್ರೆ ಕಾಲೇಜಲ್ಲಿ ನಾಟಕಗಳನ್ನ ಡೈರೆಕ್ಷನ್ ಮಾಡ್ತಿದ್ದೆ, ಹಾಡ್ತಿದ್ದೆ. ಹಾಗೆ ಸ್ಟಾರ್ಟ್ ಆಯಿತು. ಕಾಲೇಜ್ ಮುಗಿದ್ಮೇಲೆ ನನ್ನ ಡೈರೆಕ್ಟ್ ಎಂಟ್ರಿ ನೀನಾಸಮ್ಮಿಗೆ ಬಂದೆ. ನೀನಾಸಮ್ಮಲ್ಲಿ ಈಗ ಗೊತ್ತಲ್ವಾ, ಪ್ರೊಫೆಷ್ನಲಿ ನಾವು ಕಲಿಯೋಕ್ಕೆ ನಮಗೆ ಬಹಳ ಅವಕಾಶ ಇರುತ್ತೆ. ಹಾಗೂ ಸಂಗೀತ, ನೃತ್ಯ, ನಾಟಕಗಳಿಗೆ ಬಹಳ ಪ್ರೋತ್ಸಾಹವನ್ನು ಕೊಡ್ತಾರೆ. ಹಾಗಾಗ್ಬಿಟ್ಟು ಅಲ್ಲಿ ನಾನು ನಾನು ಸ್ವಲ್ಪ ಮೈಂಡ್ ಸ್ವಲ್ಪ ಮೆಚೂರ್ಡ್ ಆಯ್ತಾ, ಹಾಗಾಗಿ ಅಲ್ಲಿ ನಮಗೆ ಮಾರ್ನಿಂಗ್ ಕ್ಲಾಸು ಹಾರ್ಮೋನಿಯಂ ಕ್ಲಾಸ್ ಇರೋದು, ಮಾರ್ನಿಂಗ್ ಕ್ಲಾಸ್. ಸೊ ಹಾಗಾಗ್ಬಿಟ್ಟು ಅಲ್ಲಿ ಮಾರ್ನಿಂಗ್ ಕ್ಲಾಸಲ್ಲಿ ಹಾರ್ಮೋನಿಯಂ ಬಂದಾಗ ಹಾರ್ಮೋನಿಯಂ, ಯಾಕಂದ್ರೆ ನಾವು ಹಾರ್ಮೋನಿಯಂ ತಗೊಳ್ಳೋಂಗೆ ಇರಲಿಲ್ಲ, ಯಾಕಂದ್ರೆ ನಮ್ಗೆ ಅದ್ರದ್ದು ಇದಿಲ್ಲಲ್ಲ. ಹಾಗಾಗ್ಬಿಟ್ಟು ಅಲ್ಲಿ ಬಂದಾಗ ನಮ್ಗೆ ಹಾರ್ಮೋನಿಯಂ ಸಿಕ್ತು ಕೈಗೆ. ಅಲ್ಲಿ ನನಗೆ ಮೊದಲೇ ನನಗೆ ಸ್ವರದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಗೊತ್ತಿರೋದ್ರಿಂದ ನನಗದು ಈಸಿ ಆಯಿತು. ಆಮೇಲೆ ಇದ್ರಲ್ಲಿ ಮುಖ್ಯವಾಗಿ ಏನು ಅಂದ್ರೆ ನಂಗೆ ರಿದಮ್ ನುಡ್ಸಕ್ಕೆ ಬರೋಕ್ಕೆ ಕಾರಣ ಏನು ಅಂದ್ರೆ ನಮ್ಮ ಮಾಮ ಅವ್ರು ತೀರ್ಕೊಂಡಿದ್ದಾರೆ, ಅವರು ಮೃದಂಗವನ್ನು ನುಡಿಸೋರು. ಹಾಗಾಗ್ಬಿಟ್ಟು ರಿದಮ್ ನನಗೆ ಅಲ್ಲಿಂದ ಬಂದಿರೋದು. ಅಲ್ಲಿಂದ ನಾನು ನೀನಾಸಮ್ಮಲ್ಲಿ ಪ್ರಾಕ್ಟೀಸನ್ನು ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆಗೆ ಆ್ಯಕ್ಟಿಂಗನ್ನು ಸ್ಟಾರ್ಟ್ ಮಾಡಿದೆ, ಹಾಡ್ತಿದ್ದೆ, ಎಲ್ಲ ಆಯಿತು. ಕಟ್ ಮಾಡಿದ್ರೆ ನಾನು ಬಂದಿದ್ದು ಬೆಂಗಳೂರು, ಒಂದು ಸೂರ್ಯನ ಕುದುರೆ ಅಂತ ಒಂದು ನಾಟಕ. ಆ ನಾಟಕ HN ಕಲಾಕ್ಷೇತ್ರದಲ್ಲಿ ನಡೀತಾ ಇತ್ತು. ಅದನ್ನ ಜಯಂತ್ ಕಾಯ್ಕಿಣಿ ಸರ್ ನಾಟಕವನ್ನು ನೋಡಿದ್ರು. ನಾಟಕ ಮುಗಿದ ಮೇಲೆ ಜಯಂತ್ ಸರ್ ಬಂದು, ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಪ್ಪಿ, ಸಿನಿಮಾಗೆ ಏನಾದರೂ ಬರೋ ಪ್ಲ್ಯಾನ್ ಇದೆಯಾ ಅಂತ ಕೇಳಿದ್ರು. ಸರ್ ಸದ್ಯಕ್ಕಿಲ್ಲ, ಬಟ್ ನಾನು ನೀನಾಸಮಿನ ಎಲ್ಲ ನನ್ನ ಕೆಲಸಗಳನ್ನು ಮುಗಿಸಿ ಬೇಕಾದ್ರೆ ಬರ್ತೀನಿ ಅಂದೆ. ಅದಕ್ಕೆ ಅವ್ರು ನಂಗೆ ಒಬ್ಬರು ನಂಬರ್ ಕೊಟ್ಟರು. ಅವರೇ ಯೋಗರಾಜ್ ಭಟ್. ಆ ಟೈಮಲ್ಲಿ ಪರಮಾತ್ಮ ಅಂತ ಸಿನಿಮಾ ನಡೀತಾ ಇತ್ತು. ನಾನು ನನ್ನ ನೀನಾಸಮಿನ ಎಲ್ಲ ಕೆಲಸಗಳನ್ನು ಮುಗಿಸಿ ಬೆಂಗಳೂರಿಗೆ ಅವ್ರಿಗೆ ಬಂದು ಯೋಗರಾಜ್ ಸರ್ಗೆ ಭೇಟಿ ಮಾಡಿದೆ. ಭೇಟಿ ಮಾಡಿದ್ಮೇಲೆ ಶುರುವಾಗಿದೆ ಪರಮಾತ್ಮ ಅಂತ ಸಿನಿಮಾ. ಆವಾಗ ಈ ಮ್ಯೂಸಿಕ್ಕಿನ ಎಲ್ಲ ಇದು ಮರ್ತು ಹೋಗಿತ್ತು ಸ್ವಲ್ಪ, ಯಾಕಂದ್ರೆ ಆ್ಯಕ್ಟಿಂಗ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು. ಸೊ ಪರಮಾತ್ಮ ಸಿನಿಮಾ ಸ್ಟಾರ್ಟ್ ಆಯಿತು. ತುಂಬ ಅಪ್ಪು ಸರ್ ಜೊತೆಗೆಲ್ಲ ಕೆಲಸ ಮಾಡಿದೆ. ಯಾಕಂದ್ರೆ ನಾವು ಅವ್ರನ್ನೆಲ್ಲ ಟಿವಿಯಲ್ಲಿ ನೋಡಿದ್ವಿ, ಎದುರುಗಡೆ ನೋಡಿದಾಗ ಒಂದ್ಸತಿ ಶಾಕ್ ಆಗೇ ಆಗುತ್ತೆ ನಮಗೆ. ಯಾಕಂದ್ರೆ ರಂಗಾಯಣ ರಘುವಣ್ಣ, ಅವಿನಾಶ್ ಸರ್, ದತ್ತಣ್ಣ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಇದ್ರು. ಸೊ ಆ ಜರ್ನಿ ಅಲ್ಲಿಂದ ನಮಗೆ ಸ್ಟಾರ್ಟ್ ಆಯಿತು. ಹಾಗೆ ಮಾಡ್ತಾ ಮಾಡ್ತಾ ನನಗೆ ಅಲ್ಲಿ ಪರಿಚಯ ಆಗಿದ್ದೆ ಸೂರಿ ಸರ್. ಆದರೆ ಅಗೇನ್ ನೆಕ್ಸ್ಟ್ ಸಿನಿಮಾ ಅಣ್ಣ ಬಾಂಡ್, ಮತ್ತೆ ಸೇಮ್ ಟೀಮ್, ರಂಗಾಯಣ ರಘು ಅವರು, ಅಪ್ಪು ಸರ್, ಸೇಮ್ ಟೀಮ್, ಎಲ್ಲ ಸೇಮ್ ಟೀಮ್ ಆಗಿದ್ರಿಂದ ನನಗೆ ಓಪನ್ ಆಗೋಕ್ಕೆ ತುಂಬ ಈಸಿ ಆಯಿತು. ಸೊ ಅಲ್ಲಿಂದ ನಾನು Yogaraj sir, Suri sir, Jayanth sir ಇವ್ರ ಜೊತೆ ಒಡನಾಟದಿಂದ ನನ್ನ ಸಿನಿಮಾ ಜರ್ನಿ ಓಪನ್ ಆಯಿತು. ಇದ್ರ ಮಧ್ಯದಲ್ಲಿ ಕೆಲವೊಂದು ಸತಿ, ಯಾಕಂದರೆ ಫಸ್ಟ್ ಫಸ್ಟ್ ಸಿನಿಮಾ ಮಾಡಿದಾಗಿಂದ ನಾವೇನು ಬ್ಯುಸಿ ಏನಿರಲ್ಲ, ಇದ್ರ ಮಧ್ಯದಲ್ಲಿ ನಾನು ನಾಟಕಗಳನ್ನು ಮಾಡ್ತಿದ್ದೆ. ನಾಟಕದ ಗೀಳು ಬಿಟ್ಟಿರಲಿಲ್ಲ. ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕಗಳನ್ನು ಮಾಡ್ತಿದ್ದೆ. ಆ ನಾಟಕದಲ್ಲಿ ಕೋರಸ್ ಆಗಿ ಆಡ್ತಿದ್ದೆ, ಆ್ಯಕ್ಟು ಮಾಡ್ತಿದ್ದೆ, ಎಲ್ಲವೂ ಆಗ್ತಿತ್ತು. ಅಲ್ಲಿ ನನಗೊಬ್ರು ಪರಿಚಯ ಆಗ್ತಾರೆ, ನನ್ನ ಗೆಳೆಯರು ನಿರ್ಮಲಾ ನಾದನ್ ಅಂತ. ಅವರು ಪರಿಚಯ ಆಗ್ಬಿಟ್ಟು ನನಗೆ ಹೇಳ್ತಾರೆ, ನಾವು ಯಾಕೆ ನಾವೇ ಒಂದು ತಂಡ ಕಟ್ಟಬಾರದು ಅಂತ ಕೇಳ್ತಾರೆ. ಸೊ ನನಗೂ ಸರಿ ಅನ್ಸುತ್ತೆ. ಆವಾಗ ನಾವು ಒಂದು ತಂಡ ಕಟ್ತೀವಿ, ವೇಷ ರಂಗತಂಡ ಮತ್ತು ರಂಗಪ್ರಹರಿತ ರಂಗತಂಡ ಅಂತ. ಅದನ್ನು ಕಟ್ಟೋದಂತೂ ಕಟ್ಕೊಂಡ್ವಿ. ಕಟ್ಟಾದ್ಮೇಲೆ ಆ್ಯಕ್ಟ್ ಮಾಡಕ್ಕೆ ನಟರು ಸಿಗೋರು, ಬೆಳಕಿನ ವ್ಯವಸ್ಥೆಗೆಲ್ಲ ಸಿಗೋರು, ಮ್ಯೂಸಿಕ್ಕಿಗೆ ಸಿಗ್ತಿರ್ಲಿಲ್ಲ. ರಂಗಭೂಮಿಯಲ್ಲಿ ಇಷ್ಟು ಬ್ಯುಸಿ ಇದ್ದಾರೆ ಮ್ಯೂಸಿಷಿಯನ್ಸು, ಸಂಗೀತ ನಿರ್ದೇಶಕರು ಅಂದ್ರೆ ಹೇಳಂಗಿಲ್ಲ. ಅವ್ರು ಬರೋದೇ 2 ದಿನ, ಒಂದಿನ ರಿಹರ್ಸಲ್ಲು, ಒಂದಿನ ಶೋ, ಅಷ್ಟೊಳ್ಳೆ ಮುಗಿಸ್ಕೊಂಡ್ಬಿಡ್ಬೇಕು.
ಏನು ಕನ್ಸಲ್ ಕನ್ಸಲ್.
ಹಾಗಾಗ್ಬಿಟ್ಟು ನಾವೇನು ಪ್ಲ್ಯಾನ್ ಮಾಡಿದ್ವಿ, ಮೊದಲನೇದಾಗಿ ನನಗೆ ಈ ಟಚ್ ಇರೋದ್ರಿಂದ ನಾವೇ ಯಾಕೆ ನೀವು ಮ್ಯೂಸಿಕ್ ಮಾಡ್ಕೋಬಾರ್ದು, ನಮ್ಮ ನಾಟಕ ನಮ್ಮ ನಿರ್ದೇಶನ ನಮಗದ್ರದ್ದು ಒಳಾರ್ಥ ಗೊತ್ತಿರುತ್ತೆ, ನಾವೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೊದಲು ಪರ್ಚೇಸ್ ಮಾಡಿದ್ದೆ. ನನ್ನ ಈಗ ಈ ಸಿನಿಮಾಗೆ ನುಡಿಸಿರೋ ಹಾರ್ಮೋನಿಯಂ ಇದೆಲ್ಲ ಅದೇ ಹಾರ್ಮೋನಿಯಂ, ಅದನ್ನು ತಗೊಂಡಿದ್ದು. ಆ ಹಾರ್ಮೋನಿಯಂ ತಗೊಂಡು ನಾನು ನನ್ನ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದೆ. ಅದರಿಂದ ಮುಂದುವರೆದ ಭಾಗ ಅನಿಲ್ ಅಂಬಾರಿ ಅಂತ ರಾಜರಾಜೇಶ್ವರ ನಗರದಲ್ಲಿ ಒಬ್ಬರು ಟೀಚರ್ ಇದ್ದಾರೆ ನನಗೆ. ಸೊ ಅವರ ಕೈಯಲ್ಲಿ ನಾನು ಸ್ವಲ್ಪ ಕಲಿತೆ. ಯಾಕಂದ್ರೆ ಪ್ರೊಫೆಷ್ನಲಿ ಕಲಿಬೇಕಂದಾಗ ಒಂದು ಸ್ವಲ್ಪ ಅಂದರೆ ಸಿನಿಮಾಗೆ ಮ್ಯೂಸಿಕ್ ಮಾಡಬೇಕು ಅಂದಾಗ ಸೊ ಅದ್ರ ಪ್ರೊಫೆಷ್ನಲಿನೇ ಕಲಿಬೇಕಾಗತ್ತೆ, ಅಂದರೆ ಹೆಂಗೆಂಗೋ ನಾವು ಮಾಡೋಕ್ಕಾಗಲ್ಲ. ಅಲ್ಲಿ ಅವ್ರ ಹತ್ರ ನಾನು ಕಲಿತೆ. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿ ನನಗೆ ಸಿಕ್ಕಿದವರು ದೇವರಾಜ್ ಪೂಜಾರಿ ಅವರು ಸಿಕ್ಕಿದ್ರು. ಅವ್ರು ಸಿಕ್ಕಿ ಹಿಂಗೆ ನಾವು ಸೇರ್ಕೊಂಡು ಒಂದು ಸಿನಿಮಾ ಮಾಡೋಣ, ಒಂದು ಒಳ್ಳೆ ಸಿನಿಮಾ ಮಾಡೋಣ ಎಲ್ಲ ನಾವು ಸೇರಿಬಿಟ್ಟು ಅಂತ ಅಂದಾಗ ಆಯಿತು ಮಾಡೋಣ ಅಂದ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯಿತು ನಮ್ಮ ಮತ್ಸ್ಯಗಂಧದ ಜರ್ನಿ. ಸೊ ಹಂಗೆ ಸ್ಟಾರ್ಟ್ ಆಗಿದ್ದು ಒಂದಿನ ನಾವು ಯಾವುದು ಇದೇ ಕಿಣಿ ಕಿಣಿ ಸಾಂಗ್ ಏನೋ ಸುಮ್ಮನೆ ಹಾಡ್ತಾ ಇರ್ಬೇಕಾದ್ರೆ ಡೈರೆಕ್ಟ್ರು, ಜಿ ನೀವೇ ಯಾಕೆ ಇದು ಮಾಡಬಾರ್ದು, ಇದಿದೆ ಅಲ್ವಾ ಅಂದ್ರೆ, ಏಯ್ ಸುಮ್ಮನೆ ಯಾವ ಮ್ಯೂಸಿಕ್ ಎಲ್ಲ ಎಲ್ಲ ದೊಡ್ಡ ಮಟ್ಟದ ಹಂಗೆಲ್ಲ ಇಲ್ಲ ಇಲ್ಲ, ಟ್ರೈ ಮಾಡೋದು ಮಾಡೋಣ, ಆಮೇಲೆ ನೋಡೋಣ ಏನಾಗತ್ತೆ ನೋಡೋಣ, ಟ್ರೈ ಮಾಡೋಣ. ಟ್ರೈ ಮಾಡೋದಾಗಲೇ ನಮ್ಮ ನಾಗರಾಜ್ ಹೇಳ್ದಂಗೆ ದೇವ ಬಾರೋ ಅಂತ ಒಂದು ಜಸ್ಟ್ ನಮ್ಮ ಟೀಮಿಗೆ ಗೊತ್ತಾಗಕ್ಕೆ ಅಂತ ಒಂದು ದೇವ ಬಾರೋ ಅಂತ ಒಂದು ಸಾಂಗನ್ನು ಮಾಡಿದ್ವಿ. ಆವಾಗ ಎಲ್ಲ ಇಲ್ಲ ಮಾಡಿದ್ರು ವರ್ಕ್ ಆಗತ್ತೆ, ಸೊ ಮಾಡೋಣ ಅಂತ ಅಂದರು. ಫಸ್ಟ್ ನಮ್ದು ರೆಕಾರ್ಡ್ ಆಗಿದ್ದು ಕಿಣಿ ಕಿಣಿ ಅಂತ ನಮ್ಮ ಸಿನಿಮಾದಲ್ಲಿ ಒಂದು ಸಾಂಗ್ ಇದೆ, ನಾನು ಹೇಳ್ದ್ನಲ್ಲ ನಮ್ಮ ತಾಯಿ ಇದು ಅಂತ. ಅದನ್ನು ಟ್ಯೂನ್ ಚೇಂಜ್ ಮಾಡಿಬಿಟ್ಟು ನಾನು ಮಾಡಿ ಡೈರೆಕ್ಟ್ರಿಗೆ ಕೇಳಿಸಿದಾಗ ಡೈರೆಕ್ಟ್ರು ಅದನ್ನು ಒಪ್ಕೊಂಡು ಇಲ್ಲ ಜಿ ನಾವು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ.
ನೋಡಿದ್ದೇನೆ.
ಅದು ಸಿನಿಮಾದಲ್ಲಿ ಇದೆ ನಮ್ಮದು.
ಓಡ್ಬಿಟ್ಲು ಕೋಟ್ಯಾಧೀಶ್ವರ.
ಸೊ ಹಿಂಗೆ ಸ್ಟಾರ್ಟ್ ಆಗಿ ಅದ್ರ ನೆಕ್ಸ್ಟ್ ನಮ್ಗೆ ಸಿಕ್ಕಿದ್ದು ಈಗ ಎಲ್ಲವೂ ಆಯಿತು, ಸಿನಿಮಾ ಮಾಡೋಕೆ ಒಬ್ರು ಪ್ರೊಡ್ಯೂಸರ್ ಬೇಕು, ಅದು ನಮಗೆ ವರ್ಕ್ ಆಗೋರು ಬೇಕು.
ಕೋಟಿ ಕಣ ಓಡಿರೋದು.
ಯಾಕಂದ್ರೆ ಈ ಥರ ಕಂಟೆಂಟನ್ನು ಮೆಚ್ಕೊಳ್ಳೋರು ಭಾಳ, ಅಂದರೆ ಮಾಡಿದ್ಮೇಲೆ ಮೆಚ್ಕೊಳ್ತಾರೆ, ಕತೆ ಹೇಳಿದಾಗ ಮೆಚ್ಕೊಳ್ಳೋದು ಭಾಳ ಕಷ್ಟ.
ಎರಡು 20. 24 ಗಂಟೆಗಿದೆ ಅಂತ
ಆದರೆ ನಮ್ಮ ವಿಶ್ವನಾಥ್ ಸರು ನಮಗೆ ತುಂಬ ಚೆನ್ನಾಗಿ ಮಾಡಿದ್ರ ಕತೆಗಳನ್ನು. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ, ನಾವು ಮುಂಚೆನೆ ಸಾಂಗ್ಸ್ ಎಲ್ಲ ಮಾಡಿಬಿಟ್ಟಿದ್ವಿ.
ಅಲ್ವಾ?
ಯಾರಿಗೆ ಅಪ್ರೋಚ್ ಹೋಗ್ಬೇಕಾದ್ರೆ ಒಂದು ಸಾಂಗ್ ಇಟ್ಕೊಂಡೇ ಹೋಗ್ತಿದ್ವಿ. ಆ್ಯಕ್ಚುಲಿ ವಿಶ್ವನಾಥ್ ಸರ್ ನಮ್ಗೆ ಬಂದಿದ್ದು ಸಾಂಗಿಂದಾನೆ, ಸಾಂಗ್ ಕೇಳ್ಬಿಟ್ಟೆ ಇಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಬಂದರು. ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು. ವಿಶ್ವ ಸರ್ಗೆ thanks ಹೇಳ್ತೀನಿ, ಹಾಗೆ ನಮ್ಮ ಡೈರೆಕ್ಟ್ರಿಗೆ thanks ಹೇಳ್ತೀನಿ. ಹೀಗೆ ಸ್ಟಾರ್ಟ್ ಆಗಿಬಿಟ್ಟು ನಮ್ಮದು ಮ್ಯೂಸಿಕ್ ಇಲ್ಲಿವರೆಗೆ ಬಂದು ನಿಂತಿದೆ. ಇನ್ನು ಮುಂದೆ ನೀವು ನಮಗೆ ಹಾರೈಸಬೇಕು, ಪ್ರೋತ್ಸಾಹಿಸಬೇಕು.
ಎಲ್ಲ ಏನಾದ್ರು ಯೂಸ್ ಮಾಡಿದ್ರೆ
ಹೌದು, ಆಲ್ಮೋಸ್ಟ್ ದೇಸಿ ಇನ್ಸ್ಟ್ರೂಮೆಂಟ್ಸನ್ನು ಯೂಸ್ ಮಾಡಿದ್ವಿ.
ಯಾವ್ಯಾವ?
ಕಂಜರ ಯೂಸ್ ಮಾಡಿದ್ವಿ, ಆಮೇಲೆ ಫ್ಲೂಟ್ಸು ಆಲ್ಮೋಸ್ಟ್ ಆ ಥರದ್ದು ಯೂಸ್ ಮಾಡಿದ್ವಿ. ಡೋಲಕ್ ಯೂಸ್ ಮಾಡಿದ್ವಿ, ಡಮಾಮಿ ಯೂಸ್ ಮಾಡಿದ್ವಿ. ಡಮಾಮಿ ನಮ್ಮ ಸಿದ್ದಿ ಜನಾಂಗದ್ದು, ಇದನ್ನ ಬೀಟ್ ಯೂಸ್ ಮಾಡಿದ್ವಿ.
ತಮಾಮಿ.
ಡಮಾಮಿ, ಹೌದು, ಡಮಾಮಿ ಯೂಸ್ ಮಾಡಿದ್ವಿ.
ಇವತ್ತು ನಿಮ್ಮ ತಾಯಿಯವ್ರು ಹಾಡ್ತಾರ?
ಹೌದು, ಇವತ್ತು ಮಾಡ್ತಾರೆ.
ನಿಮ್ಮ ತಾಯಿಯವ್ರ ಬೇರೆ ಒಂದು ಹಾಡನ್ನ ಹಾಡಿಸ್ಬೋದಾ ನಾವು ಸಿನಿಮಾದಲ್ಲಿ ಅಂದರೆ?
ಇಲ್ಲ, ಸಿನಿಮಾಗೆ ಆಡೋದು ಸ್ವಲ್ಪ ಕಷ್ಟ ಆಗ್ಬೋದು ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಆ ರಿದಮ್, ಅವ್ರದ್ದೇ ಒಂದು ರಿದಮ್ ಇರುತ್ತೆ. ಸೊ ಅವ್ರ ರಿದಮಲ್ಲೇ ಆಡ್ತಾರೆ ಅವರು. ಈಗ ನಾವು ಇಲ್ಲಿ ಒಂದು ಕೌಂಟ್ ಕೊಡ್ತೀವಿ, 1 2 3, ಅದು ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಟ್ರೈ ಮಾಡ್ತೀನಿ, ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ.
ತುಂಬ ಫೆಸಿಲಿಟಿ ಇದೆ, AI intelligence ಅಂತ ಇದೆ, ಆರ್ಟಿಫಿಷಿಯಲ್ ಪೂಜಾರಿ ಅವ್ರಿಗೆ ಗೊತ್ತಿರುತ್ತೆ, ಯಾವ ವಾಯ್ಸ್ ಬೇಕಾದ್ರೂ
ಹೌದು, ಇಲ್ಲ ಇಲ್ಲ, ಟ್ರೈ ಮಾಡ್ತೀನಿ, ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ.
ಆ ಸೊಗಡಿನ ಒಂದು ಪದಗಳು ಅವ್ರು ಕೇಳ್ತಾ ಬಂದಾಗ.
ಹೌದು, ಭಾಳ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದೆ ಅದ್ರ ಸಾಂಗ್. ನಾನು ಬೇಕಾದ್ರೆ ನಮ್ಮ ತಾಯಿ ಆಡಿದ್ದನ್ನು ನಾನು ಚೇಂಜ್ ಮಾಡಿದ್ದನ್ನು ಬೇಕಾದ್ರೆ ಹೇಳ್ತೀನಿ. ಕಿಣಿ ಕಿಣಿ ನಾಯಿ ಕಿಣಿ ಜಾಡಾಚಿ ಜಾಂಬಳ ಹೆಚ್ಚುನು ಕಾವ ಜಾಂಬಳ ಬಗುನು ಕಾವ ತಾನ ನಾ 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 ತಾನ ನಾ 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 ನಾ. ಈ ಥರ ಒಂದು ಕೊಂಕಣಿ ಸಾಂಗ್ ಬರುತ್ತೆ. ನಾವು ಸಿನಿಮಾದಲ್ಲಿ ಯೂಸ್ ಮಾಡಿದ್ವಿ ಅದನ್ನು. ಯಾಕಂದ್ರೆ ಹೊನ್ನಾವರ ಭಾಗ ಕೊಂಕಣಿ ಭಾಗ ಅದು. ಅಲ್ಲಿ ಆ ಕಾರ್ವಿಸ್ ಸ್ವಲ್ಪ ಕೊಂಕಣಿ ಎಲ್ಲ ಮಾತಾಡ್ತಾರೆ. ಅದನ್ನು ಸೊಗಡನ್ನು ಇಟ್ಕೊಂಡು ಮಾಡಿದಂತ ಅದು ಡೈರೆಕ್ಟರ್ ಓಕೆ ಮಾಡಿದ್ರು ಅದನ್ನ. ಸೊ ಹಾಗಾಗ್ಬಿಟ್ಟು.
ಈಗ ಹಾಡಿರೋದು ಇದೆ ಸಿನಿಮಾದಲ್ಲಿ.
ಹೌದು, ನಾನು ಆಡಿದ್ದೀನಿ, ಇದನ್ನ ನಾನೇ ಆಡಿದ್ದೀನಿ, ಇದನ್ನ ಆಡಿದ್ದೀನಿ, ಇನ್ನೊಂದು ಸಾಂಗನ್ನು ಆಡಿ.
ಇದನ್ನು ಹಾಡಿ.
ಸಾಂಗ್ ಇದೆ, ಬೇರೆ ಯಾರ್ಯಾರು ಹಾಡಿದ್ದಾರೆ?
5 ಸಾಂಗ್ ಇದೆ. ಮೊದಲನೇ ಇದು ಇಂದು ನಾಗರಾಜ್ ಅವರು ಆಡಿದ್ದಾರೆ, ಇನ್ನೊಂದು ಹೇಮಂತ್ ಅವರು ಆಡಿದ್ದಾರೆ, ಹೇಮಂತ್ ಕುಮಾರ್ ಅವರು, ಇನ್ನೊಂದು ನವೀನ್ ಸಜ್ಜು ಅವರು ಆಡಿದ್ದಾರೆ, ಇನ್ನೆರಡು ನಾನು ಹಾಡಿದ್ದೀನಿ. ಅನುರಾಧ ಭಟ್ ಅವರು ಒಂದು ಆಡಿದ್ದಾರೆ, ಮೆಲೋಡಿ ಒಂದಿದೆ ಅನುರಾಧ ಭಟ್ ಅವರು,
ಲಿರಿಕ್ಸ್ ಯಾರ್ಯಾರು ಬರೆದಿದ್ದಾರೆ?
ದೇವರಾಜ್ ಪೂಜಾರಿ ಅವರು ಮತ್ತೆ ನಾನು, ಡೈರೆಕ್ಟರ್ ನಾನು.
ಈ ಸಾಂಗ್ ಹಾಡಿದ್ದಾರೆ.
ಇದು ಇಂದು ನಾಗರಾಜ್ ಅವರು, ಈಗ ಬಂದಿರೋದು ಇಂದು ನಾಗರಾಜ್ ಅವರು, ಅದನ್ನ ಡೈರೆಕ್ಟರ್ ಬರ್ದಿರೋದು ಸಾಂಗ್.
ಈ ಅಲ್ಲಮ ಪ್ರಭು ಅಂತಿದೆಯಲ್ಲ, ಏನು ಬಳಸ್ಕೊಂಡಿದೆ?
ಇಲ್ಲ, ನಮ್ಮ ಅಸಿಸ್ಟೆಂಟ್
ಸರ್, ನಮ್ಮ ಅಸಿಸ್ಟೆಂಟ್ ಅವರ ಹೆಸರು ಅದು. ಹೌದು ಹೌದು.
ಅವ್ರದ್ದೇನು ರಚನೆ ಗಿಚನೆ ಆ ಥರ?
ಇಲ್ಲ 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 ಇಲ್ಲ, ಅದು ಅವರು
ಇಲ್ಲ, ಅವರು ತಂದೆಯವರು ಇಟ್ಟಿದ್ದ ಹೆಸರಂತೆ, ನಾವು ಅದನ್ನ ಹಾಗೆ.
ಹೌದಾ, ಓಕೆ ಓಕೆ.
ಹಾಗೆ ಇಟ್ಟಿವಿ ಅಷ್ಟೆ.
ರೆಕಾರ್ಡಿಂಗ್ ಎಲ್ಲ ಎಲ್ಲಿ ಮಾಡಿ?
ಸರ್, ರೇಣು ಸ್ಟುಡಿಯೋದಲ್ಲಿ ಮಾಡಿದ್ವಿ. ಬೇಸಿಕಲಿ ನಮ್ಮದೇ ಒಂದು ಸ್ಟುಡಿಯೋ ಮಾಡ್ಕೊಂಡಿದ್ವಿ ಚಿಕ್ಕದಾಗಿ. ಯಾಕಂದ್ರೆ ನಾನು ಫಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ರಿಂದ ನಾನು ದುಡ್ಡು ಕೊಟ್ಟು ಹೋಗ್ಬಿಟ್ಟು 1 ಅವರಿಗೆ ಇಷ್ಟು ಅಂತ ಕೊಟ್ಬಿಟ್ಟು ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ. ಹಾಗಾಗ್ಬಿಟ್ಟು ನಮ್ಮದೇ ಒಂದು ಪುಟ್ಟದಾಗಿ ಒಂದು ಸ್ಟುಡಿಯೋ ಮಾಡ್ಕೊಂಡು ಬೆಳಗ್ಗೆ ಸಂಜೆ ಮಧ್ಯಾಹ್ನ ಎಲ್ಲ ಕೂತು ಅಲ್ಲಿ ಮಾಡೋಕ್ಕೆ ಅವಕಾಶ ಆಗಬೇಕು ಅಂತ ಒಂದು ಪುಟ್ಟದಾಗಿ ಒಂದು ಮಾಡ್ಕೊಂಡಿದ್ವಿ. ಬೇಸಿಕಲ್ಲಿ ಮಾಡ್ಕೊಂಡ್ವಿ, ಇನ್ನೆಲ್ಲ ರೆಕಾರ್ಡಿಂಗ್ಸ್ ಎಲ್ಲ ರೇಡಿಯೋ ಸ್ಟುಡಿಯೋದಲ್ಲಿ ಮಾಡಿದ್ವಿ.
ಇನ್ಸ್ಟ್ರೂಮೆಂಟ್ ಎಲ್ಲ ನೀವೇನಾ
ಆಲ್ಮೋಸ್ಟ್ ಲೈವ್ ಯೂಸ್ ಮಾಡಿದ್ವಿ. ಆಮೇಲೆ ಆಲ್ಮೋಸ್ಟು ನಾವು ಈ ದೇಸಿ ಇವ್ರನ್ನ ಕರೆದು ಒಂದಿಷ್ಟು ಇನ್ಸ್ಟ್ರೂಮೆಂಟ್ಸ್ಗಳನ್ನು ನುಡಿಸಿದ್ದೀವಿ. ಯಾಕಂದ್ರೆ ಅವರು ಅವ್ರ ಕೈಯಲ್ಲೇ ಚಂದ ಬರೋದು ಅದು, ಆಗ್ಬಿಟ್ಟು ಅದನ್ನು ಫೋಕಸ್ ಮಾಡಿದ್ವಿ ಒಂಚೂರು.
ಆ್ಯಕ್ಟಿಂಗು ಮತ್ತು ಮ್ಯೂಸಿಕ್ ಸಂಗೀತ ಎರಡನ್ನು ಹೇಗೆ ನಿಭಾಯಿಸ್ತೀರಿ, ಏನು ಪ್ಲಾನ್ ಮಾಡ್ತೀರಿ?
ಬ್ಯಾಟ್ರಿ ಇದೇನು ಇಂಧನ.
ಅದೇ ಎರಡನ್ನೂ ಸಂಭಾಳಿಸೋಣ ಅಂತ ಇದ್ದೀನಿ, ಯಾಕಂದ್ರೆ ಎರಡೂ ನನ್ನ ಕಣ್ಣಿದ್ದಂಗೆ.
2005.
ಅದೇ ನೋಡಬೇಕು ಇನ್ನು ಮುಂದೆ ಹೆಂಗೆ ನಿಭಾಯಿಸ್ಬೇಕು ಅಥವಾ ನಿಭಾಯಿಸ್ಬೇಕು ಅಂತ ಇದ್ದೀನಿ, ಬಟ್ ನಿಭಾಯಿಸ್ತೀನಿ ಏನೋ ಅದು.
ಎಷ್ಟು ಸಿನಿಮಾ ಆಯ್ತು ಟೋಟಲಿ ಪರಮಾತ್ಮ?
ಸರ್, ಪರಮಾತ್ಮದಿಂದ 110 ಸಿನಿಮಾ ಸಮಥಿಂಗ್ ಆಗಿದೆ. ಹಾಂ,
ವರ್ಷಕ್ಕೆ?
ವರ್ಷಕ್ಕೆ 10 ಸಿನಿಮಾ ಅಂತ ಆ್ಯಾವರೇಜ್.
ಈಗ ಲೈನಪ್ ಅಲ್ಲಿ ಎಷ್ಟು?
ಸರ್, ಲೈನಪ್ಪಲ್ಲಿ ಕನ್ನಡದಲ್ಲಿ ಒಂದು 3 ಸಿನಿಮಾ ಇದೆ, ತೆಲುಗುವಲ್ಲಿ ಒಂದು ಸಿನಿಮಾ ಇದೆ ನಡೀತಾ ಇದೆ, ಆಮೇಲೆ ತಮಿಳಲ್ಲಿ ಒಂದು ಸಿನಿಮಾ ನಡೀತಾ ಇದೆ. ಇವರು ಸಾಧು ಅವ್ರ ಮಗ ಒಂದು ಮಾಡ್ತಿದ್ದಾರೆ ತಮಿಳಲ್ಲಿ, ಸೊ ಅದೊಂದು ನಡೀತಾ ಇದೆ.
ನೀವೇನಾದ್ರು ಡೈರೆಕ್ಷನ್ ಮಾಡೋ ಪ್ಲಾನ್ ಇದೆಯಾ?
ಖಂಡಿತವಾಗ್ಲೂ ಇದೆ, ಯಾಕಂದರೆ ನಾನು ಆಲ್ಮೋಸ್ಟ್ ಡೈರೆಕ್ಷನ್ ಮಾಡಬೇಕು ಅಂತ ನನ್ನ ಪ್ಲ್ಯಾನ್ ಇತ್ತು. ಯಾವಾಗ ನಮ್ಮ ಡೈರೆಕ್ಟರ್ ಸಿಕ್ಕಿದ್ರು ಆವಾಗ ನನ್ನ ಡೈರೆಕ್ಷನ್ ಪ್ಲ್ಯಾನ್ ನಿಂತೋಯ್ತು, ಯಾಕಂದರೆ ಅವ್ರು ಡೈರೆಕ್ಷನ್ ಮಾಡ್ತಾ ಇದ್ರು. ನಾನು ಆ್ಯಕ್ಚುಲಿ ಅವ್ರ ಹತ್ರ ಹೋಗಿದ್ದೆ ಡೈರೆಕ್ಷನ್ ಮಾಡೋಣ ಅಂತಾನೆ, ಬಟ್ ನಮಗೆ ಡೈರೆಕ್ಟರ್ ಏನಂದ್ರು, ನೀವು ಈಗ ಡೈರೆಕ್ಷನ್ ಮಾಡಬೇಡಿ, ನೀವು ಫಸ್ಟ್ ಮ್ಯೂಸಿಕ್ ಮಾಡಿ, ಆಮೇಲೆ ಬೇಕಾದ್ರೆ ಡೈರೆಕ್ಷನ್ ಮಾಡಿ ಅಂತ ಅಂದ್ರು. ಸೊ ನಮ್ಗದು ಕಾಂಬೋ ವರ್ಕ್ ಆಯಿತು.
ಇದ್ರ ಕಥೆ ಯಾರ್ದು ಮತ್ಸ್ಯಗಂಧ?
ಎಲ್ಲ ದೇವರಾಜ್ ಪೂಜಾರಿ ಡೈರೆಕ್ಟರ್, ಎಲ್ಲ ಅವ್ರದ್ದೇ. ಅಲ್ಲಿ ಪಕ್ಕಾ ಹೊನ್ನಾವರದ ಸೊಗಡನ್ನ ಹೇಳಿದ್ವಿ.
ಈ ಒಟ್ಟಿಗೆ ಮ್ಯೂಸಿಕ್ ಮಾಡೋಕ್ಕೆ ಎಷ್ಟು ಸಮಯ ತಗೊಳ್ಳುತ್ತೆ?
ಸರ್, ಆ್ಯಕ್ಚುಲಿ ನಾನು ಒಂದು ವರ್ಷದಿಂದನೇ ಪ್ಲ್ಯಾನಿಂಗಲ್ಲಿದ್ದೆ. ಆ್ಯಕ್ಚುಲಿ ಟ್ಯೂನ್ಸ್ಗಳು ಎಲ್ಲ ಪ್ಲ್ಯಾನಿಂಗಲ್ಲಿದ್ದೆ. ಆಮೇಲೆ ಹೊಸ ಹೊಸ ಇನ್ಸ್ಟ್ರೂಮೆಂಟ್ಸ್ಗಳನ್ನ ಸ್ವಲ್ಪ ಹುಡುಕ್ತಾ ಇದ್ವಿ. ಯಾಕಂದರೆ ನಾನು ಹೊಸಬ ಆಗಿದ್ರಿಂದ, ಪ್ರಥಮ ಇದಾಗಿದ್ರಿಂದ ಎಲ್ಲೂ ಆ ಕಡೆ ಈ ಕಡೆ ಆಗಬಾರ್ದು ಅಂತ ನೀಟಾಗಿ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿಬಿಟ್ಟು ನಾನು ಡೈರೆಕ್ಟ್ರು ಹಾಗೂ ನಮ್ಮ ಎಕ್ಸಿಕ್ಯೂಟಿವ್ ಎಲ್ಲ ಸೇರಿಕೊಂಡು ಸರ್ ಇನ್ಕ್ಲೂಡಿಂಗ್ ನಮ್ಮ ಜೊತೆಗೆ ನಮ್ಮ ಬೆನ್ನಿಗೆ ನಮ್ಮ ಪ್ರೊಡ್ಯೂಸರು ಬರೋರು ಯಾವಾಗಲೂ, ಯಾಕಂದರೆ ಅವರು ಇನ್ವಾಲ್ವ್ ಆಗಿಬಿಟ್ಟಿದ್ರು ಅಷ್ಟು. ಎಲ್ಲ ಒನ್ ಅವರ್ಗೆ ಹೋಗಿ ಕೆಲವೊಂದಿಷ್ಟು ಲೈವ್ಸು ಎಲ್ಲ ತೊಗೊಂಡು ಬಂದು 1 ಇಯರ್.
ಮುಂದೆ ನಿಮ್ಮ ಪಯಣ ಯಾವ ಕಡೆ? ಅಂದರೆ ಆ್ಯಕ್ಟಿಂಗ್ ಕಡೆ ಜಾಸ್ತಿ ಫೋಕಸ್ ಅಥವಾ ಮ್ಯೂಸಿಕ್?
ಸರ್ ಎರಡು ಇದೆ ಸರ್. ಯಾಕಂದರೆ ನಾನು ಮುಂಚೆ ಬಂದಿದ್ದು ಆ್ಯಕ್ಟಿಂಗಿಂದ, ಹಾಗಾಗಿಬಿಟ್ಟು ಇದು ಎಕ್ಸ್ಟರ್ನಲ್ ಇನ್ನು ಹಾಕ್ಕೊಂಡಿದ್ದೀನಿ, ಹಾಗಾಗಿಬಿಟ್ಟು ಎರಡನ್ನೂ ಬ್ಯಾಲೆನ್ಸ್ ಮಾಡೋಣ ಅಂತಿದ್ದೀನಿ.
ಮ್ಯೂಸಿಕ್ ಸಿಕ್ಕಿದ್ರೆ ಆ್ಯಕ್ಟಿಂಗು ಆಟೋಮೆಟಿಕ್ಕಾಗಿ ಸಿಕ್ಕೇ ಸಿಗುತ್ತೆ.
ಏನು ರಿಲೀಸ್ ಪ್ಲ್ಯಾನ್ ಏನು?
ಹಾಂ ಸರ್, ಅದೊಂದು ಪ್ಲ್ಯಾನ್ ಇದೆ
ರಿಲೀಸ್ ಪ್ಲ್ಯಾನ್ ಏನು?
ಸರ್. ಫೆಬ್ಗೆ ಬರೋಣ ಅಂತಿದ್ವಿ ನೆಕ್ಸ್ಟ್ ಮಂತ್
ಬೇರೆ ಮ್ಯೂಸಿಕ್ ಯಾವ್ದಾದ್ರು ಮಾಡ್ತಿದ್ದೀರಾ ಸರ್?
ಬಂದಿದೆ, ಬಟ್ ನಾನು ಹೋಲ್ಡಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಮೊದಲು ನಾನು ಏನು ಅದಕ್ಕೆ ಪ್ರೆಸ್ ಮೀಟನ್ನು ನಾನು ಆಮೇಲೆ ಕರೆಸಿರೋದು ಏನಕ್ಕಂದರೆ, ಮೊದಲು ನಾವು ಏನು ಮಾಡಿದ್ದೀವಿ ಅಂತ ತೋರಿಸ್ಬಿಟ್ಟು ಆಮೇಲೆ ಹೇಳೋದು ಚಂದ ಇರುತ್ತೆ, ಅದಕ್ಕೋಸ್ಕರ
ಇದನ್ನು ಪಠ್ಯವಾಗಲಿ ಸೂರಿಗಾಗಲಿ ಏನು ಫೀಡ್ಬ್ಯಾಕ್?
ತೋರಿಸಿದ್ದೀನಿ. ನನಗೆ ತುಂಬ ನೀಟಾಗಿ ಮಾಡಿದ್ಯಾ, ಒಳ್ಳೇದಾಗಲಿ. ಆದರೆ ನೆಕ್ಸ್ಟ್ ಸಿನಿಮಾ ಇದು ರಿಪೀಟ್ ಆಗಬಾರ್ದು, ಈ ಥರದ್ದು ಇನ್ನೊಂದೇನು ಹೊಸದಾಗಬೇಕು ಅಂತ, ಇದ್ರ ಅಪ್ಪರ್ ಲೆವೆಲ್ ಹೋಗಬೇಕು, ಸೇಮ್ ರಿಪೀಟೇಷನ್ ಯಾವತ್ತೂ ಆಗಬಾರ್ದು ಅನ್ನೋದು ಫೀಡ್ಬ್ಯಾಕ್ ಬಂತು.
ಈ ಹಾಡಿನ ರೆಸ್ಪಾನ್ಸ್ ಹೇಗಿದೆ ದೇವರಾಜ್ ಪೂಜಾರಿ? ಈ ಹಾಡು ಕೇಳಿದ್ರೆ ಭಟ್ರೆ ಲಿರಿಕ್ಸ್ ಬರ್ದಿಯಾರೇನೋ ಅಂತ ಡೌಟ್ ಬಂತು, ಆಮೇಲೆ ಗೊತ್ತಾಯ್ತು ನೀವು ಬರ್ದಿದ್ದೀರಾ ಅಂತ.
ಹಾಂ ಸರ್, ಇಲ್ಲ, ತುಂಬ ಚೆನ್ನಾಗಿದೆ. ಸ್ಪೆಷಲಿ ಮ್ಯೂಸಿಕ್ ಬಗ್ಗೆ ಜಾಸ್ತಿ, ಸಾಹಿತ್ಯದ ಬಗ್ಗೆ ಅದು.
ಅಲ್ಲ, ಈ ಹಾಡು ಆಲ್ರೆಡಿ ಬಿಟ್ಟಿದ್ದೀರಲ್ಲ ನೀವು.
ಹಾಂ ಸರ್, ತುಂಬ ಚೆನ್ನಾಗಿದೆ. 600K something present running ಇದೆ, ಥರ್ಡ್ ಡೇ ಇದು. ಸೊ ಇನ್ನು ಚೆನ್ನಾಗಿ ಹೋಗುತ್ತೆ ಅಂತ ಅನಿಸ್ತಿದೆ ನನಗೆ. ಇನ್ನು ನೋಡಬೇಕು, ಅದಕ್ಕೆ ಆಡಿಯನ್ಸ್ ಡಿಸೈಡ್ ಮಾಡ್ಕೊಳ್ತಾರೆ, ಸೊ ಹೇಗೆ ಏನು ಅಂತ. ಇದು ಸ್ವಲ್ಪ commercial touch song, but next desi flavour ಇದೆ. ಇದೊಂದೇ ಕಮರ್ಷಿಯಲ್ ಟಚ್ ಸಾಂಗ್ ಇರೋದು ಸಿನಿಮಾದಲ್ಲಿ. ಸಿನಿಮಾಗೆ ತಕ್ಕಂಗೆ ಅದನ್ನು ಅಳವಡಿಸ್ಕೊಂಡಿದ್ದೀವಿ ಸಾಂಗನ್ನು. ಸೊ ಬಿಗಿನಿಂಗ್ ಒಂದು ಕಿಕ್ ಸಿಗಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಸಾಂಗ್ ಕಮರ್ಷಿಯಲ್ ಬಿಟ್ವಿ. ಯಾಕಂದ್ರೆ ಪ್ರಶಾಂತ್ ಅವರು ಸಂಗೀತಕ್ಕೆ ಹೊಸಬರಾಗಿರೋದ್ರಿಂದ ಸ್ವಲ್ಪ ನಮಗೆ ಹೋಗೋದಕ್ಕೆ ಮೂವ್ ಅಪ್ಗೆ ಈಸಿ ಆಗುತ್ತೆ ಅಂತ. ಸೊ ದೇಸಿ ಅಂದರೆ ಅವರ ಸ್ಟೈಲಲ್ಲಿ ಈಗ ಸಿದ್ದಿ ಜನಾಂಗ ಆ ದೇಸಿ ಕಲೆಯ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಮ್ಯೂಸಿಕ್ ಮಾಡಿದ್ದಾರೆ. ಈಗ ನಾವು ಆ್ಯಕ್ಚುಲಿ ಅವ್ರು ಹೇಳಿದಾಗೆ ಡೈರೆಕ್ಷನ್ ಟೀಮಲ್ಲಿ ನಾವು ಆಫ್ಟರ್ ಕರೋನಾ ಏನು ಮಾಡೋದು, ಹೇಗೆ ಮಾಡೋದು, ಇನ್ನು ಮುಂದೆ ಹೇಗೆ ಅನ್ನೋವಂಥ ಒಂದು ಟೆನ್ಷನಲ್ಲಿದ್ವಿ. ಆವಾಗ ಯಾವಾಗಲೂ ನಮ್ಮ ಮನೇಲಿ ಸೇರ್ತಾ ಇದ್ವಿ. ನಾಗರಾಜ್ ಅವ್ರು ಬರ್ತಾಯಿದ್ರು, ಅವರೆಲ್ಲ ಬರ್ತಾ ಇದ್ವಿ. ಬೇರೆ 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 ಕತೆಗಳು, ಇದೇ ಕೆಲಸ. ನಮಗೆ ಪ್ರೊಡ್ಯೂಸರ್ ಸಿಕ್ಕಿರಲಿಲ್ಲ. ಆವಾಗ ನನ್ನ ಹಿಂದಿನ ಸಿನಿಮಾ ಕೂಡ ಇದಾಗಿತ್ತು. ಸೊ ಪ್ರೊಡಕ್ಷನ್ ಮಾಡುವಂಥದ್ದು ನಾನು ಇರಲಿಲ್ಲ. ಸೊ ಆಗ ಹುಟ್ಕೊಂಡಿದ್ದು ಕತೆಗಳು. ಈ ಕಥೆಯಲ್ಲಿ ಮತ್ಸ್ಯಗಂಧ ಕೂಡ ಒಂದಾಗಿತ್ತು. ಆಗ ಜರ್ನಿಯಲ್ಲಿ ಅವರ ಸಂಗೀತ ನಾಲೆಡ್ಜು ನಂಗೆ ಇಷ್ಟ ಆಯಿತು. ನಾವು ಕತೆ ಮಾಡ್ತಾ ಮಾಡ್ತಾ ಸಿಚುವೇಶನ್ಗೆ ಈ ಥರ ಮ್ಯೂಸಿಕ್ ಬಂದು ಚೆನ್ನಾಗಿರುತ್ತೆ, ಹಾಗೆ ಬಂದು ಚೆನ್ನಾಗಿರುತ್ತೆ ಅಂತ ಹೇಳೋರು. ಹೋಗ್ತಾ ಹೋಗ್ತಾ ಒಂದು 2 ತಿಂಗಳಾದಮೇಲೆ ಒಂದಿನ ಸುಮ್ಮನೆ ಹಾಡಿ ಅಂತ ಕೇಳಿದೆ. ಅದು ಸುಮ್ಮನೆ ಹಾಡ್ತಾಯಿದ್ರು ಅವಾಗ, ಆಲಾಪಗಳನ್ನು ಹಾಡ್ತಾಯಿದ್ರು. ಕಂಪ್ಲೀಟ್ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾರೆ ಇವರು ಅನ್ನೋದೆಲ್ಲ ಗೊತ್ತಿರಲಿಲ್ಲ. ಯಾಕೆ ನನಗೆ ಗೆಸ್ಸಿಲ್ಲ ಅದು. ನಾನು ಸೂರ್ಯವ್ರ ಜೊತೆಗಿದ್ದಿದ್ದರಿಂದ ಡೈರೆಕ್ಷನ್ ಟೀಮ್ಗೆ ಚೆನ್ನಾಗಿ ಇದಾಗ್ತಾರೆ, ಮತ್ತು ನೀನಾಸಮಿನ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಸ್ಕ್ರಿಪ್ಟಿಗೆ ಈಸಿ ಆಗುತ್ತೆ ಅನ್ನುವಂಥ ಇದಕ್ಕೋಸ್ಕರ ನಾನು ಕರೆಸ್ಕೊಂಡೆ. ಜೊತೆಗೆ ಹೋಗ್ತಾ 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 ಅವರ ಟ್ಯೂನ್ಗಳು ಹೇಳಕ್ಕೆ ಶುರು ಮಾಡಿದ್ರು. ಆ ಟ್ಯೂನ್ಗಳು ಆಕರ್ಷಣೆ ಅನಿಸ್ಬಿಡ್ತು ನನಗೆ. ಜೊತೆ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಅದೇ ಕಿಣಿ ಕಿಣಿ ಅಂತ ಒಂದು ಸುಮ್ಮನೆ ಹಾಡಿದ್ರು. ಓ, ಚೆನ್ನಾಗಿದೆಯಲ್ಲ ಇದು ಅಂತ ಅನಿಸ್ತು. ಆಮೇಲೆ ನನಗನ್ಸಿದ್ದು ಓಕೆ, ತುಂಬ ಚೆನ್ನಾಗಿದೆ ಸೆನ್ಸ್ ಇದು ಅಂತ. ಆಮೇಲೆ ಅವ್ರದ್ದೆಲ್ಲ ಬತ್ತಾಳಿಕಲ್ಲಿರೋದನ್ನೆಲ್ಲ ಹಾಡಕ್ಕೆ ಶುರು ಮಾಡಿದ್ರು. ಸಿಕ್ಕಿದಾಗ ಮಾತಾಡುವಾಗ ಎಲ್ಲ ಒಂದೊಂದೇ ಒಂದೊಂದೇ ಪದಗಳು ಬರೋದು. ಸೊ ಅದನ್ನ ನೋಡ್ಬಿಟ್ಟು ಇಲ್ಲ, ಇದು ವರ್ಕ್ ಆಗುತ್ತೆ, ಸ್ವಲ್ಪ ದೇಸಿ ಯೂಶುವಲ್ಗಿಂತ ಸ್ವಲ್ಪ ದೇಸಿ ಫ್ಲೇವರನ್ನು ಕೊಡ್ಬೋದಾ ಇಂಡಸ್ಟ್ರಿಗೆ ಅನ್ನುವಂಥದ್ದು ನಮಗೆ ಆಸೆ ಹುಟ್ಟಿತು. ಅಂದರೆ ನಮ್ಮ ಸ್ವಾಭಾವಿಕವಾಗಿ ಬೆಂಗಳೂರು ಮತ್ತು ಈ ಒಡನಾಟ, ಕರಾವಳಿ ಒಡನಾಟದಲ್ಲಿರುತ್ತೆ ಮ್ಯೂಸಿಕ್ಕು. ಆದರೆ ಇದು ಮಲೆನಾಡಿನ ಒಡನಾಟ ಕಡಿಮೆ.
ಲೈಕ್ ಈಗ ಇವರು ಡಮಾಮಿ ಬಳಸುವಂಥ ರೀತಿ ಅಥವಾ ಅವರ ಸಂಗೀತದ ಟ್ಯೂನೇ ಬೇರೆ ಇದೆ. ನಿಮಗೆ ಪೂರ್ತಿ ಸಾಂಗ್ಗಳನ್ನ ಕೇಳಿದಾಗ ಗೊತ್ತಾಗುತ್ತೆ, ಟ್ಯೂನಿನ ಶೈಲಿ ಬೇರೆ, ಅಂದರೆ ದೇಸಿಯ ಟಚ್ ಇರುತ್ತೆ ಅದರಲ್ಲಿ. ಸೊ ಹಾಗಾಗಿ ಅದನ್ನು ಏನು ಇಂಪ್ರೂವೈಸ್ ಮಾಡಿ ಪರಿಚಯಿಸ್ಬೋದಾ, ಸ್ವಲ್ಪ ಬೇರೆ ಥರದ ಸಂಗೀತ ಕೊಡ್ಲಿಕ್ಕಾಗತ್ತಾ, ಅದ್ರ ತಕ್ಕಂಗೆ ಮತ್ಸ್ಯಗಂಧ ಸೇಮ್ ಉತ್ತರ ಕನ್ನಡ ಮತ್ತು ಇದಕ್ಕೆ ಹೋಗಿದ್ರಿಂದ ತುಂಬ ಚೆನ್ನಾಗಿ ಅದು ಹೊಂದ್ಕೊಂತು. ಸ್ಪೆಷಲಾಗಿ ಹೇಳಬೇಕು ಅಂತಂದರೆ ಈ ಹಾಡುಗಳಿಗಿಂತ ಸಿನಿಮಾದ ರೀ ರೆಕಾರ್ಡಿಂಗ್ ಬಹಳ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಸೆನ್ಸಿಬಲ್ ಆಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ಅದು ಮುಂದೆ ಹೇಳಬೇಕಾಗತ್ತೆ, ಬಟ್ ಅದ್ರ ಬಗ್ಗೆ ಭಾಳ ಖುಷಿ ಇದೆ ನಮಗೆ. ಅದರಲ್ಲಿ ಅವರು ಹಾಡುಗಾರಿಕೆಗಿಂತ ಜಾಸ್ತಿ ರೀ ರೆಕಾರ್ಡಿಂಗಲ್ಲಿ ಜಾಸ್ತಿ ಸ್ಟ್ರೆಂತ್ ಇದೆ ಅಂತ ಆಮೇಲೆ ನಮ್ಗೆ ಗೊತ್ತಾಗಿದ್ದು. ಅಂದರೆ ಸಿನಿಮಾ ಎಲ್ಲ ಮಾಡಿ ಅವ್ರು ಕೈ ಕೊಟ್ಟ ಮೇಲೆ ಸೊ ಅವ್ರು ಕಂಪ್ಲೀಟ್ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ರು, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಈ ಸಿನಿಮಾ ಮ್ಯೂಸಿಕ್ ಮಾಡ್ತಾ ಯಾವುದೋ ಆಫರ್ಗಳನ್ನ ಯಾವುದೋ ಕೈ ಬಿಟ್ಟಿಲ್ಲ ನೀವು? ಯಾವುದೋ ಒಂದು ಆಯ್ತಾ?
ಖಂಡಿತ ಖಂಡಿತ ಆಯ್ತು. ಸುಮಾರು ಸಿನಿಮಾಗಳನ್ನು ಬಿಟ್ಟೆ, ಯಾಕಂದ್ರೆ ನಾನು ಕಂಪ್ಲೀಟ್ ಇದ್ರ ಮೇಲೆ ಇದ್ದೆ. ಯಾಕಂದ್ರೆ ಫೋಕಸ್ ಎಲ್ಲ ಇದ್ರ ಮೇಲೆ ಇತ್ತು. ಹಾಗಾಗ್ಬಿಟ್ಟು ಕೆಲವೊಂದು ಸಿನಿಮಾಗಳನ್ನು ಬಿಟ್ಟೆ, ಮೇಜರ್ ಸಿನಿಮಾಗಳನ್ನು ಮಾಡಿದೆ. ಆಮೇಲೆ ಇದಕ್ಕೆ ನಮಗೆ ತುಂಬಾ ಸಪೋರ್ಟಿವ್ ಆಗಿ ಇದ್ರ ಜೊತೆಗೆ ನಮಗೆ ಪ್ರವೀಣ್ ಪಿಕ್ಚರ್ ಪ್ರವೀಣ್ ಅವರು ಬಹಳ ಸಪೋರ್ಟಿವ್ ಆಗಿ ಅವ್ರದ್ದು ಒಂದಿಷ್ಟು ಐಡಿಯಾಸ್ಗಳು ಅವೆಲ್ಲ ಕೊಟ್ಟಿದ್ದಾರೆ. ಅದನ್ನ ನಾವೆಲ್ಲ ಒಂದೇ ಟೀಮ್ ತರ ಕೆಲಸ ಮಾಡ್ತಾ ಇದ್ದೀವಿ. ಸೊ ಅವರಿಗೂ ತುಂಬಾ thanks ಅಂತ ನಾನು ನನ್ನ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಟೀಮ್ ಪರವಾಗಿ ಹೇಳ್ತೀವಿ, ನಾನು ಪರ್ಸ್ನಲಿ ನಾನು ಹೇಳ್ತಾ ಇದ್ದೀನಿ.
ಇನ್ನೊಂದು ವಿಷಯ ಏನಂತಂದರೆ, ಅವರ ನಟನೆಯಲ್ಲೂ ಕೂಡ ಈ ಸಿನಿಮಾದಲ್ಲಿ ನಿಮಗೆ ಬೇರೆ ಪ್ರಶಾಂತ್ ಸಿದ್ದಿ ಕಾಣಿಸ್ತಾರೆ. ಲೈಕ್ ಇಲ್ಲಿ ಯಾವುದೋ ಒಂದು ಇಲ್ಲಿದೆ. ಸೊ ಇಷ್ಟು ದಿನ ಮಾಡದೇ ಇರುವಂಥ ಒಂದು ಪಾತ್ರವನ್ನು ಅವ್ರು ಮಾಡಿದ್ದಾರೆ. ಸ್ಪೆಷಲ್ ಲೀಡ್ ಆಗಿದೆ, ಅದು ಸ್ವಲ್ಪ ಎಕ್ಸ್ಟರ್ನಲ್ ವೈಲೆನ್ಸ್ ಇದೆ ಸ್ವಲ್ಪ ಅದರಲ್ಲಿ, ಬಟ್ ಒಂದು ಅಥೆಂಟಿಕ್ ಫಿಶರ್ಮ್ಯಾನ್ ಆಗಿ ಅವರು ಭಾಳ ಚೆನ್ನಾಗಿ, ನಮ್ಗೆ ಭಾಳ ಖುಷಿ ಆಗ್ಬಿಡ್ತದು. ಅಂದ್ರೆ ಅಷ್ಟು ಸೀರಿಯಸ್ ಆಗಿ ಆ್ಯಕ್ಟ್ ಮಾಡ್ತಾರಂತ. ಯೂಶ್ವಲಿ ನಾವು ಕಾಮಿಡಿ, ಡಾರ್ಕ್ ಕಾಮಿಡಿ ಇದ್ರಲ್ಲಿ ನೋಡ್ಕೊಂಬಂದಂಥವ್ರು ಫ್ಲೇವರು. ಸೊ ಅದನ್ನು ಆ ಪಾತ್ರ ನಿಭಾಯಿಸಿದ ರೀತಿ ಭಾಳ ಚೆನ್ನಾಗಿದೆ.
ಇಲ್ಲ
ಸೊ ಅದರಲ್ಲೂ ಕೂಡ ಈ ಸರಿ ಅವರಿಗೆ ಬ್ರೇಕ್ ಸಿಗಬೇಕು ಅನ್ನೋದು ನಮ್ಮ ಆಶಯ ಅಷ್ಟೇ.
ನೀನು ಅದೇ ಥರ ಮಾಡ್ತಿದ್ದಿಲ್ಲ, ನಿದ್ದೆ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ
ಕಾಮಿಡಿಯಿಂದ ಆಚೆ ಬಂದಿದ್ದೀರ.
ಹೌದು, ಸ್ವಲ್ಪ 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 ಅಲ್ಲ, ಕಾಮಿಡಿನೇ ಇಲ್ಲ ನನ್ನ ಸಿನಿಮಾದಲ್ಲಿ.
ಎಲ್ಲರೂ ಈಗ
ಈ ಸಿನಿಮಾದಲ್ಲಿ ಅವ್ರದ್ದು ಕಾಮಿಡಿ ಕ್ಯಾರೆಕ್ಟ್ರೇ ಅಲ್ಲ, complete serious character, but authentic ಆಗಿದೆ.
ಇಲ್ಲಲ್ಲ ಫ್ರೇಮ್ ಇದೆಲ್ಲ
ಒಬ್ಬ ಫಿಶರ್ ಮ್ಯಾನ್ ಆಗಿ ಅವರು ತುಂಬ ಚೆನ್ನಾಗಿ ಹೋಲ್ಡ್ ಮಾಡಿದ್ದಾರೆ.
ನಾನೇ ಇಟ್ಕೊಟ್ಟಿದ್ದೀನಿ. ಯಾರು Frame
ಓಕೆ ಅಲ್ವಾ? Thank you.
ನಾನು ಎತ್ತರವಾಗಿದ್ದು ಫ್ರೇಮ್ ಹೆಂಗೈತೆ.
ಮದುವೆ.